ಎಲ್ರಿಗೂ ನಮಸ್ಕಾರ. ಶ್ರೀಲಂಕಾದ ಮುಖ್ಯ ಕೋಚ್ ಸ್ಟೀವ್ ವುಡ್ ರಾಜೀನಾಮೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಶ್ರೀಲಂಕಾ ಕಳಪೆ ಪ್ರದರ್ಶನ ತೋರಿದ ಹಿನ್ನೆಲೆ ತಂಡದ ಪ್ರಧಾನ ಕೋಚ್ ಹುದ್ದೆಯಿಂದ ಕ್ರಿಸ್ ಸ್ಟೀವರ್ವುಡ್ ಕೆಳಗಿಳಿದಿದ್ದಾರೆ. ಬುಧವಾರ ಮಹೇಲ ಜಯವರ್ಧನೆ ಸಲಹೆಗಾರ ಹುದ್ದೆ ತ್ಯಜಿಸಿದ್ದರು. ಗುರುವಾರ ಮುಖ್ಯ ಕೋಚ್ ಹುದ್ದೆಗೆ ಸ್ಟೀವರ್ವುಡ್ ರಾಜೀನಾಮೆ ಪ್ರಕಟಿಸಿದ್ದಾರೆ. ಇಂಗ್ಲೆಂಡ್ನ ಮಾಜಿ ಬೌಲರ್ ಸ್ಟೀವರ್ವುಡ್ ಜನವರಿ ಇಪ್ಪತ್ತ ಎರಡರ ಏಪ್ರಿಲ್ನಲ್ಲಿ ಕೋಚ್ ಆಗಿ ನೇಮಕಗೊಂಡಿದ್ದರು. ಅವರ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಷ್ಯಾಕಪ್ ಟಿ ಟ್ವೆಂಟಿ ಗೆದ್ದಿದ್ದ ತಂಡ ಕಳೆದ ವರ್ಷ ಏಷ್ಯಾಕಪ್ನಲ್ಲಿ ಫೈನಲಿಗೇರಿತ್ತು. ಇತ್ತೀಚೆಗೆ ಅವರ ಅವಧಿ ಮುಗಿಯಿತು. ಟಿ ಟ್ವೆಂಟಿ ವಿಸ್ತ ವಿಶ್ವಕಪ್ವರೆಗೂ ವಿಸ್ತರಿಸಲಾಗಿತ್ತು. ಲೀಸೆಸ್ಟರ್ಶೈರ್ ಕ್ಲಬ್ ಪರ ಆಡಲಿರುವ ರಹಾನೆ. ಭಾರತದ ಮಾಜಿ ನಾಯಕ ಅಜಿಂಕ್ಯ ರಹಾನೆ ಇಂಗ್ಲೆಂಡ್ನ ಕೌಂಟಿ ಕ್ಲಬ್ ಲೀಸೆಸ್ಟರ್ಶೈರ್ ತಂಡದ ಪರ ಆಡಲಿದ್ದಾರೆ. ಅವರನ್ನು ಇನ್ನೆರಡು ವಾರಗಳಲ್ಲಿ ತಂಡ ಸೇರಿಸಿಕೊಂಡಿದ್ದು, ಸದ್ಯ ನಡೆಯುತ್ತಿರುವ ಕೌಂಟಿ ಚಾಂಪಿಯನ್ಶಿಪ್ನ ಕೊನೆ ಐದು ಪಂದ್ಯಗಳ ಒಂದೇ ಕಪ್ಪಿನಲ್ಲಿ ತಂಡದ ಆಯ್ಕೆಗೆ ಲಭ್ಯವಾಗಿದೆ. ಮೂವತ್ತಾರು ವರ್ಷದ ರಹಾನೆ ಕಳೆದ ವರ್ಷ ಕೊನೆ ಬಾರಿ ಭಾರತ ಪರ ಟೆಸ್ಟ್ ಆಡಿದ್ದರು. ಆ ಬಳಿಕ ತಂಡದಿಂದ ಹೊರ ಉಬ್ಬಿದ್ದಾರೆ. ಅಥ್ಲೆಟಿಕ್ಸ್ ಡೋಪ್ ಟೆಸ್ಟ್ಗೆ ಮೂವತ್ತು ನಾಡಾ ಅಧಿಕಾರಿಗಳು. ಇಲ್ಲಿ ಗುರುವಾರ ಆರಂಭಗೊಳ್ಳಲಿರುವ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಅಂತಾರಾಜ್ಯ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಪಾಲ್ಗೊಳ್ಳುವ ಅಥ್ಲೀಟ್ಗಳ ಉದ್ದೀಪನ ಮದ್ದು ಸೇವನೆ ಪರೀಕ್ಷೆಗೆ ಮೂವತ್ತು ರಾಷ್ಟ್ರೀಯ ಉದ್ದೀಪನ ಮದ್ದು ನಿಗ್ರಹ ಘಟಕದ ಅಧಿಕಾರಿಗಳನ್ನು ನಿಯೋಜಿಸಲಾಗಿದೆ. ಇದು ಒಲಿಂಪಿಕ್ಸ್ಗೆ ಅರ್ಹತೆಗೆ ಕೊನೆ ಕೂಟವಾಗಿರುವುದರಿಂದ ಡೋಪಿಂಗ್ ವಿಚಾರದಲ್ಲಿ ನಾಡಾ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಿದೆ. ಅಧಿಕಾರಿಗಳಿಗೆ ಡೋಪ್ ಪರೀಕ್ಷೆಗೆ ಗುರಿ ನಿಗದಿ ಪಡಿಸಲಾಗಿದ್ದು, ಅಥ್ಲೀಟ್ಗಳ ಮೇಲೆ ನಿಗಾ ಇಟ್ಟಿದೆ. ನಾಲ್ನೂರು ಮೀಟರ್ ಓಟ ಕಿರಣ್ ಪಹಾಲ್ ಒಲಿಂಪಿಕ್ಸ್ಗೆ. ಭಾರತದ ಓಟಗಾರ್ತಿ ಕಿರಣ್ ಪಹಾಲ್ ಮಹಿಳೆಯರ ನಾಲ್ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ಯಾರಿಸ್ ಒಲಿಂಪಿಕ್ ಅರ್ಹತೆ ಗಿಟ್ಟಿಸಿಕೊಂಡಿದ್ದಾರೆ. ಗುರುವಾರ ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಸೆಮಿಫೈನಲ್ನಲ್ಲಿ ಐವತ್ತು ಪಾಯಿಂಟ್ ತೊಂಬತ್ತೆರಡು ಸೆಕೆಂಡುಗಳನ್ನು ಕ್ರಮಿಸಿ ಅಗ್ರಸ್ಥಾನಿಯಾದರು. ಪ್ಯಾರಿಸ್ ಒಲಿಂಪಿಕ್ಸ್ಗೆ ಪ್ರವೇಶಿಸಲು ಬೇಕಿದ್ದ ಐವತ್ತು ಪಾಯಿಂಟ್ ತೊಂಬತ್ತೈದು ಸೆಕೆಂಡುಗಳಲ್ಲಿ ಕ್ರಮಿಸಬೇಕಿತ್ತು. ಕಿರಣ್ ನಾಲ್ನೂರು ಮೀಟರ್ ಸ್ಪರ್ಧೆಯಲ್ಲಿ ಭಾರತದ ಎರಡನೇ ಶ್ರೇಷ್ಠ ಓಟಗಾರ್ತಿ ಎನಿಸಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಜಲಕ್ರೀಡೆಯಲ್ಲಿ ಹಿಮಾ ದಾಸ್ ಐವತ್ತು ಪಾಯಿಂಟ್ ಎಪ್ಪತ್ತು ಸೆಕೆಂಡುಗಳಲ್ಲಿ ಕ್ರಮಿಸಿದ್ದು ಈಗಲೂ ರಾಷ್ಟ್ರೀಯ ದಾಖಲೆ ಎನಿಸಿಕೊಂಡಿದ್ದಾರೆ. ಭಾರತೀಯ ಅಥ್ಲೀಟ್ಗೆ ಪ್ಯಾರಿಸ್ ಒಲಿಂಪಿಕ್ ಇಂಡಿಯಾ ಹೌಸ್ ನಿರ್ಮಾಣ. ಒಲಿಂಪಿಕ್ನಲ್ಲೇ ಇದೇ ಮೊದಲ ಬಾರಿ ಪ್ಯಾರಿಸ್ನಲ್ಲಿ ಇಂಡಿಯಾ ಹೌಸ್ ನಿರ್ಮಾಣ ಮಾಡಿದ್ದು, ಭಾರತೀಯ ಅಥ್ಲೀಟ್ಗಳು ಅಲ್ಲೇ ಉಳಿದುಕೊಳ್ಳುತ್ತಿದ್ದಾರೆ. ಭಾರತೀಯ ಒಲಿಂಪಿಕ್ ಸಂಸ್ಥೆಯ ಸಹಭಾಗಿತ್ವ ಹೊಂದಿರುವ ರಿಲಯನ್ಸ್ ಫೌಂಡೇಶನ್ ಇದನ್ನು ನಿರ್ಮಿಸಿದೆ. ಈ ಇಂಡಿಯಾ ಹೌಸ್ನಲ್ಲಿ ಭಾರತದ ಕ್ರೀಡಾ ಸಂಸ್ಕೃತಿ, ಪರಂಪರೆಯನ್ನು ಪ್ರದರ್ಶಿಸಲಾಗುತ್ತದೆ. ಅದರಲ್ಲಿ ಕ್ರೀಡೆಗೆ ಸಂಬಂಧಿಸಿದ ಇತಿಹಾಸ, ಭವಿಷ್ಯದ ಕನಸುಗಳನ್ನು ಸಹ ಪ್ರದರ್ಶಿಸಲಾಗುತ್ತದೆ. ಒಲಿಂಪಿಕ್ ವೇಳೆ ವಿಶ್ವದ ವಿವಿಧ ಅಥ್ಲೀಟ್ಗಳು, ಗಣ್ಯರು, ಕ್ರೀಡಾಭಿಮಾನಿಗಳು ಈ ಇಂಡಿಯಾ ಹೌಸ್ಗೆ ಭೇಟಿ ನೀಡುವ ನಿರೀಕ್ಷೆ ಇದೆ ಎಂದು ರಿಲಯನ್ಸ್ ಸಂಸ್ಥೆ ತಿಳಿಸಿದೆ. ಏಷ್ಯನ್ ಕಿರಿಯ ಸ್ಕ್ವಾಷ್ ಶಿವೇನ್ ಅಂಧ ಕೌಶಿಕ್ ಸೆಮಿಫೈನಲ್ ಪ್ರವೇಶ. ಇಲ್ಲಿ ನಡೆಯುತ್ತಿರುವ ಮೂವತ್ತೊಂದನೇ ಏಷ್ಯನ್ ಕಿರಿಯ ಸ್ಕ್ವಾಷ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಶಿವನ್ ಅಗರ್ವಾಲ್, ಅಂದ್ಯಾ ಬುಧಿಯಾ ಹಾಗೂ ಕೌಶಿಕ್ ಸೆಮಿಫೈನಲ್ ಪ್ರವೇಶಿಸಿದ್ದಾರೆ. ಬಾಲಕರ ಅಂಡರ್ ಹದಿನೈದು ಕಂಟ್ರೋಲ್ ಫೈನಲ್ನಲ್ಲಿ ಶಿವನ್ ಪಾಕಿಸ್ಥಾನದ ಅಬ್ದುಲ್ ಅಹದ್ ವಿರುದ್ಧ ಹನ್ನೊಂದು ನಾಲ್ಕು, ಹನ್ನೊಂದು ಏಳು, ಹನ್ನೊಂದು ಐದು ಅಂತರದಲ್ಲಿ ಗೆದ್ದರೆ, ಅಂಡರ್ ಹದಿಮೂರು ಬಾಲಕಿಯರ ಸ್ಪರ್ಧೆಯಲ್ಲಿ ಅಂದ್ಯಾ ಪಾಕಿನ ಮಹನೂರ್ ಅಲಿ ವಿರುದ್ಧ ಹನ್ನೊಂದು ನಾಲ್ಕು, ಹನ್ನೊಂದು ಎಂಟು, ಆರು ಹನ್ನೊಂದು, ಹನ್ನೊಂದು ಆರರಲ್ಲಿ ಜಯಗಳಿಸಿದರು. ಕೌಶಿಕ್ ಹಾಂಕಾಂಗ್ನ ಲಿನ್ ಕ್ಯಾನ್ಸ್ಟಿಯಾ ವಿರುದ್ಧ ಹನ್ನೊಂದು ಎಂಟು, ಹನ್ನೊಂದು ಒಂಬತ್ತು, ಹನ್ನೊಂದು ಎಂಟರಲ್ಲಿ ಗೆದ್ದರು. ಆದರೆ ಅಂಡರ್ ಹದಿನೇಳು ಬಾಲಕರ ವಿಭಾಗದಲ್ಲಿ ವಿಷ್ಣು ಬಾಲಕಿಯರ ವಿಭಾಗದಲ್ಲಿ ಉನ್ನತಿ ತ್ರಿಪಾಠಿ, ಬಾಲಕಿಯರ ಹದಿನಾರು ವಿಭಾಗದಲ್ಲಿ ಅಂಕಿತಾ ದುಬೆ, ದಿವಿಶ್ ಶಾ, ಅಂಡರ್ ಹತ್ತೊಂಬತ್ತು ವಿಭಾಗದಲ್ಲಿ ನಿರುಪಮಾ ಕ್ವಾರ್ಟರ್ನಲ್ಲಿ ಸೋತರು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.